ನಮ್ಮ ಎಲ್ಲ ಶ್ರೋತೃಗಳಿಗೂ ಪುರಾಣಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ರುಕ್ಮಾಂಗದನ ಪಾತ್ರವನ್ನು ಪರಿಚಯ ಮಾಡಿಕೊಳ್ಳೋಣ. ಕಾರ್ತಿಕ ಮಾಸದ ಮಹಿಮೆ ಮತ್ತು ಹರಿಭಕ್ತಿಯ ಹಿರಿಮೆಯನ್ನು ಸಾರುವ ಪುರಾಣ ಕಥೆಗಳಲ್ಲಿ ರುಕ್ಮಾಂಗದ ಚರಿತ್ರೆ ವಿಶಿಷ್ಟವಾದ್ದು. ನಿಯಮಪರನಾಗಿ ಪುರುಷಾರ್ಥವನ್ನು ಬಯಸಿ ವ್ರತವನ್ನು ಆಚರಿಸುವ ವ್ರತಧಾರಿಗೆ ಕಾರ್ತಿಕ ಮಾಸ ಶ್ರೇಷ್ಠತಮವೂ ಪವಿತ್ರವೂ ಆಗಿದೆ. ಹರಿಯ ಸ್ಮರಣೆ, ಇಂದ್ರಿಯ ನಿಗ್ರಹ, ಭೂತದಯೆ, ಮೌನ ವ್ರತಾಚರಣೆ, ಪುರಾಣ ಶ್ರವಣ, ಗುರುಸೇವೆ, ದೇವಾಲಯ ದರ್ಶನ, ಗೋಪೂಜೆ, ತುಳಸಿ ಪೂಜೆ, ಅನ್ನದಾನ, ಉಪವಾಸ ಇಂಥ ಸತ್ಕರ್ಮಗಳಿಗೆ ಕಾರ್ತಿಕ ಮಾಸ ಯೋಗ್ಯ ಕಾಲ. ವಿವೇಕಯುಕ್ತ ನಿಯಮಬದ್ಧ ಜೀವನಕ್ಕೆ ಈ ತಿಂಗಳು ಪ್ರಶಸ್ತ ಕಾಲ ಅಂತ ಧರ್ಮಗ್ರಂಥಗಳು ಸಾರಿವೆ. ಕಾರ್ತಿಕ ಮಾಸದಲ್ಲಿ ಏಕಾದಶಿ ವ್ರತವನ್ನು ಕಟ್ಟುನಿಟ್ಟಾಗಿ ಪಾಲಿಸಿ ಶ್ರೀಹರಿಯ ಅನುಗ್ರಹಕ್ಕೆ ಪಾತ್ರನಾದವನು ಪರಮ ಭಾಗವತೋತ್ತಮ ಅಂತ ಖ್ಯಾತನಾದ ರುಕ್ಮಾಂಗದ ರಾಜ. ರುಕ್ಮಾಂಗದ ಅಯೋಧ್ಯೆಯ ದೊರೆ. ರುಕ್ಮಾಂಗದನ ಪತ್ನಿ ಸಾಧ್ವಿಮಣಿಯಾದ ಸಂಧ್ಯಾವಳಿ, ಮಗ ಧರ್ಮಾಂಗದ. ರುಕ್ಮಾಂಗದ ದೈವಭಕ್ತ, ಸದಾ ಹರಿ ಸಂಕೀರ್ತನೆಯಲ್ಲಿ ಕಾಲ ಕಳೀತಾ ಇದ್ದ. ಸಹನಶೀಲನೂ ಏಕಾದಶಿ ವ್ರತನಿಷ್ಠನೂ ಆಗಿದ್ದ. ದಶಮಿ, ಏಕಾದಶಿ ಮತ್ತು ದ್ವಾದಶಿ ತಿಥಿಗಳಲ್ಲಿ ಉಪವಾಸ ವ್ರತ ಕೈಗೊಳ್ಳದವನನ್ನು ರಾಜ್ಯದಿಂದ ಹೊರಗಟ್ಟುವುದಾಗಿ ಕಟ್ಟಪ್ಪಣೆಯನ್ನ ತನ್ನ ರಾಜ್ಯದಲ್ಲಿ ವಿಧಿಸಿದ್ದ. ನಿತ್ಯ ದೇವರ ಪೂಜೆಗಾಗಿ ರುಕ್ಮಾಂಗದ ಇಂದ್ರನ ನಂದನವನಕ್ಕೆ ಸಮಾನವಾದ ಹೂದೋಟವೊಂದನ್ನ ನಿರ್ಮಿಸಿದ್ದ. ನಾರದನಿಂದ ಈ ಪುಷ್ಪೋದ್ಯಾನದ ವರ್ಣನೆಯನ್ನು ಕೇಳಿದ ದೇವೇಂದ್ರ ಗಂಧರ್ವರನ್ನು ಕಳುಹಿಸಿ ರುಕ್ಮಾಂಗದನ ಹೂದೋಟದಿಂದ ಹೂಗಳನ್ನು ಆಯ್ದು ತರುವಂತೆ ಕಳುಹಿಸಿದ. ಗಂಧರ್ವರು ರಾತ್ರಿ ಕಾಲದಲ್ಲಿ ಭೂಲೋಕಕ್ಕೆ ಬಂದು ರಾಜನ ಉದ್ಯಾನದಿಂದ ಹೂಗಳನ್ನು ಅಪಹರಿಸತೊಡಗಿದರು. ನೆಲದಲ್ಲಿ ತರಗೆಲೆಗಳನ್ನು ಹರಡಿ ಕಾವಲು ಕಾಯುವಂತೆ ರುಕ್ಮಾಂಗದ ಭಟರಿಗೆ ಆದೇಶ ಕೊಟ್ಟ. ರಾತ್ರಿ ವಿಮಾನಾರೂಢರಾಗಿ ಗಂಧರ್ವರು ಆಗಮಿಸಿ ಹೂಗಳನ್ನ ಕೊಯ್ಯತೊಡಗಿದರು. ಕಾವಲುಗಾರರು ತರಗೆಲೆಗೆ ಬೆಂಕಿ ಕೊಟ್ಟು ವಿಮಾನದ ರೆಕ್ಕೆಗಳನ್ನು ಸುಟ್ರು. ರುಕ್ಮಾಂಗದ ದೇವತೆಗಳನ್ನು ವಿಚಾರಿಸಿ ಹರಿಯ ಪೂಜೆಗಾಗಿ ಪುಷ್ಪಾಪಹರಣವಾಗುತ್ತಿದೆ ಅಂತ ತಿಳ್ಕೊಂಡು ತಾನು ಬೆಳೆಸಿದ ಹೂ ಸದುಪಯೋಗವಾಗುತ್ತಿದೆ ಅಂತ ಸಂತೋಷಗೊಂಡ. ಗಂಧರ್ವರ ಕೋರಿಕೆಯಂತೆ ನಗರದ ಹೊರವಲಯದಲ್ಲಿದ್ದ ಇಬ್ಬರು ಸ್ತ್ರೀಯರು ತಾವು ಮಾಡಿದ ಏಕಾದಶಿ ವ್ರತಾಚರಣೆಯ ಪುಣ್ಯ ಫಲವನ್ನು ಧಾರೆ ಎರೆದದ್ರಿಂದ ಗಂಧರ್ವರ ವಿಮಾನಗಳಿಗೆ ರೆಕ್ಕೆ ಮೂಡಿತು. ಅವರೆಲ್ಲ ಅವರ ಗಂಧರ್ವ ಲೋಕವನ್ನು ಸೇರಿದರು.
ರುಕ್ಮಾಂಗದನ ಆಧಿಪತ್ಯದಲ್ಲಿ ಜಂಬೂ ದ್ವೀಪದ ಪ್ರಜೆಗಳು ಶ್ರದ್ಧಾಭಕ್ತಿಯಿಂದ ಏಕಾದಶಿ ವ್ರತವನ್ನ ಆಚರಿಸ್ತಾ ಇದ್ರು. ಪರಿಣಾಮವಾಗಿ ಪ್ರಜೆಗಳೆಲ್ಲ ವಿಷ್ಣುಲೋಕವನ್ನೇ ಸೇರ್ತಾ ಇದ್ರು. ಇದರಿಂದ ಯಮಲೋಕ ಮತ್ತು ದೇವಲೋಕ ಬರಿದಾಯಿತು. ಯಮನಿಗೆ ಉದ್ಯೋಗವೇ ಇಲ್ಲದಾಯಿತು. ಚಿತ್ರಗುಪ್ತನನ್ನೂ ಒಡಗೊಂಡು ಚತುರ್ಮುಖ ಬ್ರಹ್ಮನ ಬಳಿ ಸಾರಿ ಯಮ ತನ್ನ ದುಃಖವನ್ನು ತೋಡಿಕೊಂಡ. ಬ್ರಹ್ಮ ಉಪಾಯ ಹೂಡಿದ. ಲೋಕೋತ್ತರ ಸುಂದರಿಯಾದ ಮೋಹಿನಿ ಎಂಬ ಸ್ತ್ರೀಯೊಬ್ಬಳನ್ನ ಸೃಷ್ಟಿಸಿ ಅವಳಿಗೆ ಮಾಡಬೇಕಾದ ಕರ್ತವ್ಯವನ್ನು ತಿಳಿಸಿದ. ಅಯೋಧ್ಯೆಯ ಸುತ್ತ ಬ್ರಹ್ಮ ದುಷ್ಟ ಮೃಗಗಳನ್ನು ಸೃಷ್ಟಿಸಿ ರುಕ್ಮಾಂಗದ ಬೇಟೆಗೆ ಬರುವಂತೆ ಮಾಡಿದ. ಬೇಟೆಗೆ ಬಂದ ರಾಜ ಒಂದು ಸರೋವರದ ತೀರದಲ್ಲಿ ಮರದ ನೆರಳಿನಲ್ಲಿ ವಿಶ್ರಮಿಸಿದ. ಅಲ್ಲಿಗೆ ಬಂದ ಮೋಹಿನಿಯೊಂದಿಗೆ ರುಕ್ಮಾಂಗದನ ಭೇಟಿಯಾಯಿತು. ಮೋಹಿನಿಯ ಆ ರೂಪಿಗೆ ಮರುಳಾದ ರಾಜ ತನ್ನ ಪಟ್ಟದರಸಿಯಾಗು ಅಂತ ಅವಳಲ್ಲಿ ಕೇಳಿಕೊಂಡ. ಮೋಹಿನಿ, ರಾಜನ್, ಪುರುಷರು ನಂಬಲರ್ಹರಲ್ಲ. ನನ್ನನ್ನು ಪಟ್ಟದ ರಾಣಿಯನ್ನಾಗಿಸಿಕೊಂಡು ನಾನು ಹೇಳಿದಂತೆ ಕೇಳುವೆಯಾದರೆ ಮಾತ್ರ ನಾನು ನಿನ್ನನ್ನು ವರಿಸುವೆ ಅಂತ ಹೇಳಿದ್ಲು. ಕಾಮಾತುರನಾದ ರುಕ್ಮಾಂಗದ ಒಪ್ಪಿದ. ಮೋಹಿನಿಯನ್ನು ಅರಮನೆಗೆ ಕರೆತಂದ. ರುಕ್ಮಾಂಗದನ ಮಗ ಧರ್ಮಾಂಗದ ಮೊದಲಾದವರು ತಂದೆಯನ್ನು ಮೋಹಿನಿಯನ್ನು ಪಟ್ಟಣಕ್ಕೆ ಸ್ವಾಗತಿಸಿದರು. ರಾಜನ ನಡತೆಗೆ ರಾಣಿ ಪರಿವಾರ ದುಃಖಿಸಿತು. ಆದರೂ ಮೋಹಿನಿಯನ್ನ ಅನುಸರಿಸಿ ನಡೆಯಬೇಕು ಅಂತ ರಾಜ ಎಲ್ಲ ರಾಣಿಯರಿಗೂ ಆಜ್ಞಾಪಿಸಿದ. 8 ವರ್ಷ ಕಾಲ ರುಕ್ಮಾಂಗದ ಮೋಹಿನಿಯೊಂದಿಗೆ ವಿಹರಿಸಿದ. ಈ ನಡುವೆ ಧರ್ಮಾಂಗದ ದಿಗ್ವಿಜಯಕ್ಕೆ ಹೊರಟು 5 ವಿದ್ಯಾಧರರನ್ನು ಸೋಲಿಸಿ 5 ಮಣಿಗಳು ಮತ್ತು ಹಲವು ಕನ್ಯಾಮಣಿಯರ ಜೊತೆ ರಾಜಧಾನಿಗೆ ಹಿಂತಿರುಗಿದ. ಅದೇ ಸಂದರ್ಭದಲ್ಲಿ ಆಶ್ವಯುಜ ಮಾಸ ಕಳೆದು ಕಾರ್ತಿಕ ಮಾಸ ಪದಾರ್ಪಣೆ ಮಾಡಿತು. ಅಂದು ದಶಮಿ. ರುಕ್ಮಾಂಗದ ಸರ್ವರೂ ಹರಿವ್ರತವನ್ನ ಆಚರಿಸಬೇಕು ಅಂತ ಡಂಗುರ ಸಾರಿಸಿದ. ಏಕಾದಶಿ ವ್ರತ ಮಹಿಮೆಯನ್ನು ಹೇಳಿ ವ್ರತಾಚರಣೆಗೆ ಎದ್ದ ರುಕ್ಮಾಂಗನನ್ನು ಮೋಹಿನಿ ತಡೆದ್ಲು. ನನ್ನ ಜೊತೆ ಸಮಾಗಮ ನಡೆಸಿ ನನ್ನನ್ನು ಸುಖಪಡಿಸು ಅಂತ ಕೇಳಿಕೊಂಡ್ಳು. ನೀನಿಂದು ಉಪವಾಸ ಮಾಡಕೂಡದು, ಊಟ ಮಾಡಿ ತನಗಿತ್ತ ಭಾಷೆಯನ್ನು ನೆರವೇರಿಸಿಕೊಡು ಅಂತ ನಿರ್ಬಂಧಿಸಿದ್ಲು. ಮೋಹಿನಿಯ ಮಾತುಗಳನ್ನು ಕೇಳಿ ರುಕ್ಮಾಂಗದನಿಗೆ ಏನು ಮಾಡಬೇಕು ಅಂತ ತೋಚಲಿಲ್ಲ. ಸಂಧ್ಯಾವಳಿ ಮೋಹಿನಿಯನ್ನು ಸಮಾಧಾನಗೊಳಿಸುವುದಕ್ಕೆ ಪ್ರಯತ್ನ ಮಾಡಿದ್ಲು. ಆದರೆ ಮೋಹಿನಿ ತನ್ನ ಹಠದಿಂದ ಹಿಂದೆ ಸರಿಯಲಿಲ್ಲ. ಏಕಾದಶಿಯಲ್ಲಿ ಊಟ ಮಾಡದೆ ಹೋದರೆ ನಿನ್ನ ಮಗನ ತಲೆಯನ್ನೇ ಕತ್ತರಿಸಿ ತಂದೊಪ್ಪಿಸು ಅಂತ ಕ್ರೂರ ಬೇಡಿಕೆಯನ್ನು ಮುಂದಿಟ್ಲು. ಮೋಹಿನಿಯ ಕಠೋರ ನುಡಿಗಳನ್ನು ಕೇಳಿ ರಾಜ ಧೊಪ್ಪನೆ ನೆಲಕ್ಕುರುಳಿದ. ಧರ್ಮಾಂಗದ ದೃಢ ಮನಸ್ಕನಾಗಿ ಸತ್ಯವಚನ ಪಾಲಿಸು ಅಂತ ತಂದೆಗೆ ನುಡಿದ. ಸಂಧ್ಯಾವಳಿ ಬೇರೆಯವರ ಕೇಳು ಅಂತ ಮೋಹಿನಿಯನ್ನು ಕಂಬನಿ ಮಿಡಿದು ಪ್ರಾರ್ಥಿಸಿದ್ಲು. ಆದರೆ ಮೋಹಿನಿ ಮನಸ್ಸು ಬದಲಾಯಿಸಲಿಲ್ಲ.
ಮೋಹಿನಿಗೆ ಧರ್ಮೋಪದೇಶ ಮಾಡಿ ರುಕ್ಮಾಂಗದ ಸೋತ ಅನಿವಾರ್ಯವಾಗಿ ಕೈಯಲ್ಲಿ ಖಡ್ಗ ಹಿಡಿದು ಸಿದ್ಧನಾದ. ಧರ್ಮಾಂಗದ ತಲೆಯೊಡ್ಡಿದ. ರಾಜ ತನ್ನ ಸರ್ವಶಕ್ತಿಯನ್ನು ಬಳಸಿ ಖಡ್ಗದಿಂದ ಧರ್ಮಾಂಗದನ ಕೊರಳಿಗೆ ಹೊಡೆಯುವುದಕ್ಕೆ ಬೀಸಿದ. ತತ್ಕ್ಷಣ ಅಲ್ಲಿ ಶ್ರೀಮನ್ನಾರಾಯಣನೇ ಪ್ರತ್ಯಕ್ಷನಾಗಿ ಖಡ್ಗವನ್ನು ಹಿಡಿದು ನಿಂತನಂತೆ. ರುಕ್ಮಾಂಗದನ ಭಕ್ತಿಗೆ ಮೆಚ್ಚಿ, ದೊರೆಯೇ, ನಾನು ಸಂತುಷ್ಟನಾಗಿದ್ದೇನೆ, ಸಂದೇಹ ಪಡಬೇಡ, ಇನ್ನು ನೀನು ನನ್ನ ಲೋಕಕ್ಕೆ ಬಾ ಅಂತ ಕರೆದನಂತೆ. ರುಕ್ಮಾಂಗದ ಮಗ ಧರ್ಮಾಂಗದನಿಗೆ ಪಟ್ಟಕಟ್ಟಿ ಪತ್ನಿ ಸಮೇತ ಹರಿಯ ದಿವ್ಯ ದೇಹವನ್ನು ಪ್ರವೇಶ ಮಾಡಿದ. ಅಷ್ಟರಲ್ಲಿ ರುಕ್ಮಾಂಗದನ ಪುರೋಹಿತ ಸಿಟ್ಟಿನಿಂದ ಮಂತ್ರ ಜಲವನ್ನು ಮೋಹಿನಿಯ ತಲೆಯ ಮೇಲೆ ಚೆಲ್ಲಿದ. ಅವಳ ಶರೀರ ಉರಿದು ಭಸ್ಮವಾಯಿತು. ಸಂಧ್ಯಾವಳಿಯೊಂದಿಗೆ ಸ್ವರ್ಗ ಪ್ರವೇಶ ಮಾಡಿದ ರುಕ್ಮಾಂಗದ ಪರಮ ಭಾಗವತೋತ್ತಮ ಎಂಬ ಲೋಕ ವಿಶ್ರುತ ಕೀರ್ತಿಯನ್ನು ಸಂಪಾದಿಸಿಕೊಂಡ.
ಇದುವರೆಗೆ ಪುರಾಣಯಾನ ಕೇಳಿದಿರಿ. ಪ್ರಸ್ತುತಿ ಸುಬ್ರಾಯ ಸಂಪಾತಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.